ಹಾಯ್, ನಮಸ್ತೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ನಾವು ಶೇಷನಾಗನ ಕನಸು ಅಂದ್ರೆ ಅದರ್ಥ ಏನು ಅಂತ ತಿಳಿಯೋಣ. ಕನಸಿನ ಅರ್ಥ ಮತ್ತು ವ್ಯಾಖ್ಯಾನದ ಪ್ರಕಾರ ಶೇಷನಾಗನ ಕನಸು ಧನಾತ್ಮಕ ಮತ್ತು ಋಣಾತ್ಮಕ ಸಂಕೇತ. ಇನ್ನು ಹಿಂದೂ ಪುರಾಣಗಳಲ್ಲಿ ಸರ್ಪವಾದ ಶೇಷನಾಗನ ಕನಸು ಸಾಮಾನ್ಯವಾಗಿ ಬುದ್ಧಿವಂತಿಕೆ, ಶಾಶ್ವತತೆ ಮತ್ತು ಭೂಗತ ಜಗತ್ತಿಗೆ ಸಂಬಂಧಿಸಿದೆ. ಇನ್ನು ಶೇಷನಾಗನ ಬಗ್ಗೆ ಕನಸುಗಳು ಸಾಮಾನ್ಯವಾಗಿ ಜ್ಞಾನದ ಭಂಡಾರವಾಗಿ ಚಿತ್ರಿಸಲಾಗುತ್ತೆ. ಶೇಷನಾಗನ ಕನಸು ಆಳವಾದ ತಿಳುವಳಿಕೆ ಮತ್ತು ಬುದ್ಧಿವಂತಿಕೆ ಅನ್ವೇಷಣೆಯ ಬಯಕೆಯನ್ನ ಸೂಚಿಸ್ತಾ ಇರಬಹುದು. ಇನ್ನು ಶೇಷನಾಗನ ಕನಸು ಶಾಶ್ವತತೆಯ ಸಂಕೇತವಾಗಿ ಕನಸು ಜೀವನದ ಚಕ್ರಗಳು, ಮರಣ ಅಥವಾ ಸಮಯಾತೀತತೆಯ ಪ್ರಜ್ಞೆಯನ್ನ ಸೂಚಿಸುತ್ತೆ. ಇನ್ನು ಭೂಗತ ಜಗತ್ತಿನೊಂದಿಗಿನ ಅದರ ಸಂಬಂಧವನ್ನ ಗಮನಿಸಿದ್ರೆ ಕನಸು ನಿಮ್ಮ ಉಪಪ್ರಜ್ಞೆ ಅಥವಾ ಬಗೆಹರಿಯದ ಸಮಸ್ಯೆಗಳ ಪ್ರತಿಬಿಂಬ ಕೂಡ ಆಗಿರ್ಬೋದು. ಇನ್ನು ಶೇಷನಾಗ ಸಾಮಾನ್ಯವಾಗಿ ಸೃಷ್ಟಿ ಮತ್ತು ವಿನಾಶದ ಚಕ್ರಗಳಿಗೆ ಸಂಬಂಧಿಸಿದೆ. ನಿಮ್ಮ ಕನಸು ಪ್ರಮುಖ ಜೀವನದ ರೂಪಾಂತರ ಅಥವಾ ಕ್ರಾಂತಿಯ ಅವಧಿಯನ್ನು ಕೂಡ ಸೂಚಿಸ್ತಾ ಇರಬಹುದು. ಕೆಲವು ವ್ಯಾಖ್ಯಾನಗಳಲ್ಲಿ ಶೇಷನಾಗನನ್ನ ರಕ್ಷಣಾತ್ಮಕ ದೇವತೆಯಾಗಿ ಕೂಡ ನೋಡಲಾಗುತ್ತೆ. ಕನಸು ಒಂದು ಸವಾಲಿನ ಪರಿಸ್ಥಿತಿಯಲ್ಲಿ ಭದ್ರತೆ ಅಥವಾ ಬೆಂಬಲದ ಅರ್ಥವನ್ನ ಕೂಡ ಸಂಕೇತಿಸುತ್ತಾ ಇರಬಹುದು. ಹಾಗಾದ್ರೆ ಬನ್ನಿ, ಕನಸಲ್ಲಿ ಶೇಷನಾಗನನ್ನ ನೋಡುವುದು ಅಂದ್ರೆ ಅದಕ್ಕೆ ಸಂಬಂಧಪಟ್ಟ ಆಗಿರುವಂತಹ ವ್ಯಾಖ್ಯಾನಗಳನ್ನ ತಿಳಿಯೋಣ. ಮೊದಲನೇದಾಗಿ ರಕ್ಷಣೆ ಮತ್ತು ಬೆಂಬಲ. ಕನಸಲ್ಲಿ ಶೇಷನಾಗನನ್ನ ನೋಡುವುದು ದೈವಿಕ ರಕ್ಷಣೆ ಅಥವಾ ನಿಮ್ಮ ಮೇಲೆ ಹೆಚ್ಚಿನ ಶಕ್ತಿಯ ಉಪಸ್ಥಿತಿಯನ್ನ ಸಂಕೇತಿಸುತ್ತೆ. ಇನ್ನು ನಿಮ್ಮ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ಅಥವಾ ಜೀವನದಲ್ಲಿ ಸವಾಲುಗಳನ್ನು ಎದುರಿಸುವಲ್ಲಿ ನಿಮಗೆ ಬೆಂಬಲವಿದೆ ಎಂದು ಇದು ಸೂಚಿಸುತ್ತೆ. ಎರಡನೆಯದಾಗಿ ಆಧ್ಯಾತ್ಮಿಕ ಜಾಗೃತಿ. ಯೋಗ ಮತ್ತು ಆಧ್ಯಾತ್ಮಿಕತೆಯಲ್ಲಿ ಶೇಷನಾಗ ಸಾಮಾನ್ಯವಾಗಿ ಕುಂಡಲಿಯ ಶಕ್ತಿಯೊಂದಿಗೆ ಸಂಬಂಧಿಸಿದೆ. ಇನ್ನು ಶೇಷನಾಗನ ಕನಸು ನೀವು ಆಧ್ಯಾತ್ಮಿಕ ಜಾಗೃತಿ ಅಥವಾ ರೂಪಾಂತರವನ್ನ ಅನುಭವಿಸುತ್ತೀರಾ ಅಂತ ಅರ್ಥ. ಮೂರನೇದಾಗಿ ಸಮತೋಲನ ಮತ್ತು ಸ್ಥಿರತೆ. ಶೇಷನಾಗ ಸಮತೋಲನವನ್ನ ಪ್ರತಿನಿಧಿಸಬಹುದು. ನಿಮ್ಮ ಜೀವನದಲ್ಲಿ ಸಮತೋಲನವನ್ನ ಪಡೆಯಲು ಕನಸು ನಿಮ್ಮನ್ನ ಒತ್ತಾಯಿಸುತ್ತಾ ಇರಬಹುದು. ಕೆಲಸ ಮತ್ತು ವೈಯಕ್ತಿಕ ಜೀವನ ಅಥವಾ ವಸ್ತು ಅಥವಾ ಆಧ್ಯಾತ್ಮಿಕ ಅನ್ವೇಷಣೆಗಳಂತಹ ನಿಮ್ಮ ಜೀವನದ ವಿವಿಧ ಅಂಶಗಳ ನಡುವೆ ಸಮತೋಲನವನ್ನ ಕಾಪಾಡಿಕೊಳ್ಳಲು ಇದು ಜ್ಞಾಪನೆ ಕೂಡ ಆಗಿರಬಹುದು. ನಾಲ್ಕನೇದಾಗಿ ದೈವಿಕ ಸಂಪರ್ಕ. ಭಗವಾನ್ ವಿಷ್ಣುವಿಗೆ ಶೇಷನಾಗ ಸಂಪರ್ಕದ ದೈವಿಕ ಸಂದೇಶವನ್ನ ಸೂಚಿಸುತ್ತೆ. ಕನಸು ನಿಮ್ಮ ಆಧ್ಯಾತ್ಮಿಕ ನಂಬಿಕೆಗಳು ಅಥವಾ ನೀವು ಪೂಜಿಸುವ ದೇವತೆಗಳೊಂದಿಗಿನ ನಿಮ್ಮ ಸಂಪರ್ಕವನ್ನ ಗಾಢವಾಗಿಸಿಕೊಳ್ಳುವ ಕರೆ ಕೂಡ ಆಗಿರಬಹುದು. ಇದಾಗಿ ಇಂದಿನ ಜೀವನ ಅಥವಾ ಕರ್ಮ. ಕೆಲವು ವ್ಯಾಖ್ಯಾನಗಳಲ್ಲಿ ಶೇಷನಾಗನನ್ನ ಕನಸಲ್ಲಿ ಕಾಣುವುದು ಅಂದ್ರೆ ಅದು ನಿಮ್ಮ ಪ್ರಸ್ತುತ ಜೀವನಕ್ಕೆ ಸಂಬಂಧಪಟ್ಟ ಹಾಗಿರುವಂತಹ ನಿಮ್ಮ ಪುನರ್ಜನ್ಮದ ಅಂದ್ರೆ ಇಂದಿನ ಜೀವನದ ಅನುಭವಗಳು ಕೂಡ ಆಗಿರ್ಬೋದು, ಅಥವಾ ನಿಮ್ಮ ಇಂದಿನ ಜೀವನದ ಕರ್ಮದ ಪಾಠಗಳಿಗೂ ಕೂಡ ಇವುಗಳು ಸಂಬಂಧಪಟ್ಟಿರ್ಬೋದು.